ಇದೇ ನೋಡಿ ಹಾಡುವಳ್ಳಿ, ರಾಣಿ ಚೆನ್ನಭೈರಾದೇವಿ ಹುಟ್ಟಿದಂಥ ಜನ್ಮಭೂಮಿ ಇದು. ಬನ್ನಿ, ಎಲ್ರಿಗೂ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ. ಅದ್ರ ಜೊತೆಗೆ ರಾಣಿ ಚೆನ್ನಭೈರಾದೇವಿ ಇತಿಹಾಸಕ್ಕೆ ಸ್ವಾಗತ ಸುಸ್ವಾಗತ. ರಾಣಿ ಚೆನ್ನಭೈರಾದೇವಿ ಜನಿಸಿದಂಥ ಅರಮನೆ ಇದೇ ಭಾಗದಲ್ಲಿ ಇದ್ದಿದ್ದು.
ಇದೇ ಭಾಗದಲ್ಲಿ ಸಂಗೀತಪುರ. ಇಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂತಹ ಅರಸ ಸಂಗೀರಾಯ ಅಂತ ಬರ್ತಾನೆ. ಸಂಗೀರಾಯ 1 ಮತ್ತು ಸಂಗೀರಾಯ 2 ಇಬ್ಬರು ಬರ್ತಾರೆ. ಆ ಸಂಗೀರಾಯ ಈ ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ ತುಂಬ ಶ್ರಮವನ್ನು ವಹಿಸಿದ್ದಾನೆ. 1417ರಲ್ಲಿ ವಿಜಯನಗರದ ದಂಡನಾಯಕ ಲಕ್ಕಣ್ಣ ನಾಯಕ ಅನ್ನೋನನ್ನು ಸೋಲಿಸ್ತಾರೆ. ಬಾರ್ಕೂರಿನ ಅರಸರು ವಿಜಯನಗರದ ಪರವಾಗಿ ಈ ಸಂಗೀರಾಯನ ವಿರುದ್ಧ ಹೋರಾಟಕ್ಕೆ ಬರ್ತಾರೆ. ಆ ಹೋರಾಟದಲ್ಲಿಯೂ ಸಹ ಈತ ಗೆಲ್ತಾನೆ. ಅದರ ಒಟ್ಟು 18 ಬಸದಿಗಳು. ಈ ಭಾಗವನ್ನು ಬಸದಿ ಪ್ರಾಂಗಣ ಅಂತ ಕರಿತೀವಿ. ಇದರ ಎದುರಿನ ಪ್ರಾಂಗಣ, ಈಗೇನು ನಾವು ಈ ಕಟ್ಟಡಗಳ ಅವಶೇಷಗಳನ್ನು ನೋಡ್ತಾ ಇದ್ದೀವಲ್ವಾ, ಇಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅರಮನೆಯ ಕುರುಹುಗಳು. ಈ ಹೊನ್ನ ನರೇಂದ್ರ ಹೊಯ್ಸಳರ ಮೂರನೇ ವೀರಬಲ್ಲಾಳನ ಸೇನಾ ದಂಡನಾಯಕ ಅಂತಲೇ ಇದೆ ಶಾಸನದಲ್ಲಿ.
ಶುಭೋದಯ ವೀಕ್ಷಕರೇ, ಶುಭೋದಯ ಸರ್.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಫಸ್ಟ್ ಕ್ಲಾಸ್ ಇದ್ದೀವಿ.
ಹೇಗಿದೆ ನಮ್ಮ ಎಪಿಸೋಡು?
ತುಂಬ ಚೆನ್ನಾಗಿ ನಡೀತಾ ಇದೆ, ತುಂಬ ಚೆನ್ನಾಗಿದೆ.
ಹೌದಾ? ಎಲ್ಲ ಕಾಲ್ ಮಾಡ್ತಾ ಇದ್ದಾರಾ?
ಕಾಲ್ ಮಾಡ್ತಾ ಇದ್ದಾರೆ, ಭಾಳಷ್ಟು ಜನ ಬಂದು ಭೇಟಿಯಾಗಿ ಮಾತಾಡ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು ನನಗಂತೂ. ಫಸ್ಟ್ ಆಫ್ ಆಲು ನಿಮ್ಮ ಡಿಜಿಟಲ್ ಮಾಧ್ಯಮಕ್ಕೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಸಾರ್ವಜನಿಕವಾಗಿ ಮೊದಲನೇ ಬಾರಿಗೆ ರಾಣಿ ಚೆನ್ನಭೈರಾದೇವಿಯ ವಿಚಾರಧಾರೆಗಳನ್ನು ಅಥವಾ ಇತಿಹಾಸವನ್ನು ನೀವು ಟೆಲಿಕಾಸ್ಟ್ ಮಾಡ್ತಾ ಇದ್ದೀರಿ. ಹಾಗಾಗಿ ನಾವೇ ನಿಮಗೆ ನಿಜವಾಗೂ ಧನ್ಯವಾದಗಳನ್ನು ಹೇಳಬೇಕು.
ನಾವು ಖುಷಿ ಪಡಬೇಕು ಸರ್, ಕರ್ನಾಟಕದ ಜನತೆ ಖುಷಿ ಪಡಬೇಕು. ಯಾಕಂತ ಹೇಳಿದ್ರೆ ಒಬ್ಬ ಸಂಪನ್ಮೂಲ ವ್ಯಕ್ತಿ ಸಿಗೋದೆಷ್ಟು ಕಷ್ಟ ಇದೆ ಗೊತ್ತಾ? ಇವಾಗ ಎಲ್ಲರೂ ಹೇಳ್ತಾರೆ ಅರ್ಧಂಬರ್ಧಂ ತಿಳ್ಕೊಂಡಿರೋರು, ಪೂರ್ಣ ಪ್ರಮಾಣವಾಗಿ ಒಂದು ಸಬ್ಜೆಕ್ಟ್ ಬಗ್ಗೆ ತಿಳ್ಕೊಳ್ಳೋರು ಅತಿ ವಿರಳ. ಅಂಥದ್ರಲ್ಲಿ ನೀವು ರಾಣಿ ಚೆನ್ನಭೈರಾದೇವಿ ಬಗ್ಗೆ ನೀವು ಒಲವು ತೋರಿಸಿ ನಮ್ಮ ಜೊತೆ ಬಂದಿದ್ದೀರಲ್ಲ, ನಿಜವಾಗ್ಲೂ ಖುಷಿ ಆಗುತ್ತೆ. ವೀಕ್ಷಕರೇ, ಇನ್ನೊಂದು ವಿಷಯ ಗೊತ್ತಾ, ನಾವು ಇವತ್ತು ಎರಡು ಡಿಸ್ಟಿಕ್ ಒಂದು ರೀತಿಯಾಗಿ ಸೆಂಟ್ರ್ ಪಾಯಿಂಟಲ್ಲಿ ನಿಂತಿದ್ದೀವಿ. ಈ ಕಡೆ ಹೋದರೆ ಶಿವಮೊಗ್ಗ, ಈ ಕಡೆ ಬಂದರೆ ಉತ್ತರ ಕರ್ನಾಟಕ ಸ್ಟಾರ್ಟ್ ಆಗುತ್ತೆ. ಇನ್ನೊಂದು ವಿಷಯ ಗೊತ್ತಾ, Shivamogga district city centre point ಇಲ್ಲಿಂದ
50 ಕಿಲೋಮೀಟರ್ ಆಗುತ್ತೆ
150 ಕಿಲೋಮೀಟರ್ ಆಗುತ್ತೆ. ಈ ಕಡೆ ನೋಡ್ಬೋದು ನೀವು ನೋಡಿ, Shivamogga route, Shivamogga to Bhatkala route ಇದು. ಒಂದು ರೀತಿಯಾಗಿ ಇಲ್ಲಿ ನೋಡ್ಬೋದು ಬೋರ್ಡು. ಈ ಕಡೆ ಬಂದರೆ ಬನ್ನಿ ಸರ್, ನಾನು ಇವಾಗ ಹೇಗೆ ಅಂತ ಹೇಳಿದ್ರೆ ನಮ್ಮ ವೀಕ್ಷಕರ ಒಂದೇ ಒಂದು ಸೆಕೆಂಡಲ್ಲಿ ನಾನು ಶಿವಮೊಗ್ಗ ಕರ್ಕೊಂಡು ಹೋಗ್ತೀನಿ, ಉತ್ತರ ಕರ್ನಾಟಕ ಕರ್ಕೊಬರ್ತೀನಿ. ಇಲ್ಲಿ ನೋಡಿ, ಶಿವಮೊಗ್ಗ ಇಲ್ಲಿಂದ ಪ್ರಾರಂಭ ಆಗುತ್ತೆ. ಎಲ್ಲರಿಗೂ ಕೂಡ ಶಿವಮೊಗ್ಗ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ. ಇಲ್ಲಿಂದ ಇವಾಗ ಉತ್ತರ ಕನ್ನಡ ಜಿಲ್ಲೆ ಪ್ರಾರಂಭ ಆಗುತ್ತೆ. ಎಲ್ರಿಗೂ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ರಾಣಿ ಚೆನ್ನಭೈರಾದೇವಿ ಕುರುಹುಗಳನ್ನ ಹುಡ್ಕೊಂಡು ಹೊರಟಿದ್ದೀವಿ. ಸರ್, ಯಾವೆಲ್ಲ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀರಾ?
ಮೇಡಮ್. ನಾವು ಮುಖ್ಯವಾಗಿ ಅಂತಂದರೆ ರಾಣಿ ಚೆನ್ನಭೈರಾದೇವಿಯ ಜನ್ಮಸ್ಥಳ ಹುಟ್ಟಿದಂತಹ ಊರು, ಅದನ್ನು ಹಾಡುವಳ್ಳಿ ಅಥವಾ ಸಂಗೀತಪುರ ಅಂತ ಹೇಳಿ ಕರಿತೇವೆ. ಹಾಗೆಯೇ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವೃತ್ತಪುರ ಅಥವಾ ಭಟ್ಕಳ, ಹಾಗೆಯೇ ಕಾಯ್ಕಿಣಿ ಅನ್ನುವಂತಹ ಒಂದು ಪ್ರದೇಶ ಇದೆ. ಇವಿಷ್ಟನ್ನು ಇವತ್ತು ನೋಡೋದ್ರ ಜೊತೆಗೆ ಹೊಗೆವಡ್ಡಿ ಒಂದಿದೆ, ಆನಂತರ ಹಾರಿಗೆ ಒಂದಿದೆ, ಆವಿಗೆ ಒಂದಿದೆ. ಇದರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇವತ್ತು ಪ್ಲೇಸನ್ನು ನೋಡ್ಲಿಕ್ಕೆ ನಾವು ಇವತ್ತು ಪ್ರಯತ್ನ ಪಡೋಣಂತೆ.
ಹಾಗಾದರೆ ಉತ್ತರ ಕನ್ನಡದ್ದು ನಮ್ಮ ಜಿಲ್ಲೆ ಪ್ರವಾಸ ಒಂದು 4-5 ದಿನ ಆಗ್ಬೋದು.
ಆಗ್ಬೋದು.
4-5 ದಿನ. 4-5 ದಿನದಲ್ಲಿ ಮ್ಯಾಕ್ಸಿಮಮ್ ಕವರ್ ಮಾಡ್ತೀವಿ ರಾಣಿ ಚೆನ್ನಭೈರಾದೇವಿ ಕುರುಗಳು. ಎಂದಿನಂತೆ ನಿಮ್ಮ ಸಪೋರ್ಟ್ ನಮಗೆ ಇರಲಿ. ಬನ್ನಿ, ಎಲ್ರಿಗೂ ಕೂಡ ಉತ್ತರ ಕನ್ನಡ ಜಿಲ್ಲೆಗೆ ಸ್ವಾಗತ ಸುಸ್ವಾಗತ. ಅದ್ರ ಜೊತೆಗೆ ರಾಣಿ ಚೆನ್ನಭೈರಾದೇವಿ ಇತಿಹಾಸಕ್ಕೆ ಸ್ವಾಗತ ಸುಸ್ವಾಗತ. ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೇ ಇರಲಿ, ಕನ್ನಡವು ನನ್ನ ಉಸಿರಲ್ಲಿ, ಕನ್ನಡವು ನನ್ನ ಬದುಕಲ್ಲಿ. ಫೈನಲಿ ನಾವು ಬಂದಿದ್ದೀವಿ ನಮ್ಮ ಕನ್ನಡತಿ, ಔವರಸಿ, ಸಾಮ್ರಾಜ್ಞಿ ಯಾರು ಹೇಳಿ? ರಾಣಿ ಚೆನ್ನಭೈರಾದೇವಿ, ಕಾಳು ಮೆಣಸಿನ ರಾಣಿ ಹುಟ್ಟಿದಂಥ ಜನ್ಮಭೂಮಿಗೆ ಬಂದಿದ್ದೀವಿ. ನಮ್ಮ ನಾಡು ನುಡಿಗಾಗಿ ನಮ್ಮ ಕನ್ನಡತಿ ಎಷ್ಟು ಸೇವೆಯನ್ನು ಸಲ್ಲಿಸಿದ್ರು, ಹಾಗಾಗಿ ಹಾಡು ನೆನಪಿಗೆ ಬಂತು. ಕನ್ನಡಕ್ಕೆ ನಮ್ಮ ಕೈಲಾದಷ್ಟು ಅಳ್ಳು ಸೇವೆನ ಮಾಡ್ತಾ ಇದ್ದೀವಿ. ಇದೇ ನೋಡಿ ಹಾಡುವಳ್ಳಿ, ರಾಣಿ ಚೆನ್ನಭೈರಾದೇವಿ ಹುಟ್ಟಿದಂಥ ಜನ್ಮಭೂಮಿ ಇದು. ಎಂಟ್ರೆನ್ಸ್ ಇದು ಹಾಡುವಳ್ಳಿ ಎಂಟ್ರೆನ್ಸು. ಇಲ್ಲೇ ಬೋರ್ಡ್ ನೋಡ್ಬೋದು, ಇದು ಭಟ್ಕಳ ತಾಲೂಕಿಗೆ ಬರುತ್ತೆ. ಸರ್, ಇಲ್ಲಿಂದ ರಾಣಿ ಹುಟ್ಟಿದಂಥ ಸ್ಥಳ, ಮನೆ, ಕೋಟೆ, ಕುರುಹುಗಳನ್ನ ನಾವು ನೋಡ್ಬೋದಾ?
ನೋಡ್ಬೋದು, ಗುರುತಿಸೋದು ಕಷ್ಟ. ಆಮೇಲೆ ಚೆನ್ನಭೈರಾದೇವಿಯ ಜೊತೆಗೆ ತುಂಬ ಇಂಪಾರ್ಟೆಂಟಾಗಿ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದ್ದೇನಪ್ಪ ಅಂತಂದರೆ ಹಾಡುವಳ್ಳಿ ರಾಜಮನೆತನದ ಕೇಂದ್ರ ಸ್ಥಾನ ಇದು.
ಈ ಕೇಂದ್ರ ಸ್ಥಾನದ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಈ ಊರೇ ಯಾವ ರೀತಿ ಇದೆ ಇವಾಗ, ಹಿಂದೆ ಹೇಗಿತ್ತು, ರಾಣಿ ಚೆನ್ನಭೈರವಿ ಕಾಲದಲ್ಲಿ ಯಾವ ರೀತಿ ಇತ್ತು, ಮತ್ತು ಇನ್ನೊಂದು ಕಳೆದ ವಿಡಿಯೋದಲ್ಲೆಲ್ಲ ನೋಡಿರ್ತಾರೆ, ಅವ್ರ ಅಜ್ಜಿ ಕತೆ ಬಂತು, ಅವ್ರ ಅಕ್ಕನ ಕತೆ ಬಂತು, ಎಲ್ಲದಕ್ಕೂ ಮೂಲ ಕಾರಣ, ಮೂಲ ಪ್ರೇರಣೆ ಇಲ್ಲಿಂದಲೇ. ಬನ್ನಿ, ಎಲ್ರಿಗೂ ಕೂಡ ಆಡುವಳ್ಳಿಗೆ ಸ್ವಾಗತ. ರಾಣಿ ಚೆನ್ನಭೈರಾದೇವಿ ಜನ್ಮಭೂಮಿಯಾದಂಥ ಆಡುವಳ್ಳಿಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸರ್, ಹೋಗೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಫೈನಲಿ ಹಾಡುವಳ್ಳಿಗೆ ಬಂದು ಈ ಊರಿನ ಎಲ್ಲನೇ ಹೇಳಲೇಬೇಕು ಸರ್. ಈ ಊರಿಗೆ 2-3 ಹೆಸರುಗಳಿದೆ ಇತಿಹಾಸದಲ್ಲಿ. ಆ ಹೆಸರುಗಳ ವಿಶೇಷತೆ ಏನು?
ಇಲ್ಲಿ ನಾವು ಯೂಸ್ವಲಿ ಕರೆಯುವಂತಹದ್ದು ಹಾಡುವಳ್ಳಿ ಅಂತ. ಆಮೇಲೆ ಅದಕ್ಕೆ ಇನ್ನೊಂದು ಹೆಸರಿದೆ, ಸಂಗೀತಪುರ ಅಂತಂತಂದು. ಇವು ಎರಡರ ಭಾವಾರ್ಥವೂ ಸಹ ಸಂಗೀತದೆಡೆಗೆ ಒಯ್ಯತ್ತೆ. ಹಾಡುವಳ್ಳಿ ಅಂತಂದ್ರೆ ಹಾಡುವವರ ಊರು ಅಂತಂದು ಹೇಳಿ. ಆ ಕಾಲದಲ್ಲಿ ಏನಾಗಿತ್ತಪ್ಪ ಅಂತಂದರೆ, ಈ ಹಾಡುವಳ್ಳಿಯಲ್ಲಿ ಚಂದ್ರಗಿರಿ ಬೆಟ್ಟ ಅಂತಿದೆ, ಅಲ್ಲಿ ಸಂಗೀತ ಕಚೇರಿ ಏರ್ಪಡ್ತಾ ಇತ್ತು. ಆ ಸಂಗೀತ ಕಚೇರಿ ಎಲ್ಲ ಎಷ್ಟರ ಮಟ್ಟಿಗೆ ಪ್ರಸಿದ್ಧಿಯಾಗಿತ್ತು ಅಂದರೆ, ಅಲ್ಲಿ ಸಂಗೀತ ಕಚೇರಿಯನ್ನು ನಡೆದಿರ್ತಕ್ಕಂತಹದ್ದನ್ನು ಈ ಕೆಳಭಾಗದಲ್ಲಿರ್ತಕ್ಕಂಥ ಅರಮನೆ ಹಾಗೂ ದೇವಾಲಯ ಮತ್ತು ಬಸದಿ ಪ್ರಾಂಗಣದಿಂದ, ಪ್ರಮುಖವಾಗಿ ಬಸದಿ ಮತ್ತು ದೇವಾಲಯ ಅರಮನೆಯಿಂದ ಅಲ್ಲಿ ಮಾಡುವಂಥ ಸಂಗೀತವನ್ನು ಇಲ್ಲಿ ಕೇಳಿಸ್ತಾ ಇತ್ತು. ಅಂದರೆ ಅಷ್ಟೊಂದು ಸಮೃದ್ಧವಾಗಿರ್ತಕ್ಕಂತಹ ಸಂಗೀತ ಲಹರಿ ನಡೀತಾ ಇತ್ತು. ಹಾಗಾಗಿ ಇದನ್ನು ಹಾಡು ಅತ್ಯಂತ ಹೆಚ್ಚಿನ ಪ್ರಾಶಸ್ತ್ಯ ಕೊಟ್ಟಿರೋದ್ರಿಂದ ಹಾಡುವಳ್ಳಿ ಅಂತ ಕರೆದ್ರು ಅಂತ ಒಂದು ಪ್ರತೀತಿ. ಎರಡನೇದೇನಿದೆ ಅಂತಂದರೆ, ಈ ಸಂಗೀತಪುರ ಇಲ್ಲಿ ಆಳ್ವಿಕೆ ಮಾಡಿರ್ತಕ್ಕಂತಹ ಅರಸ ಸಂಗೀರಾಯ ಅಂತ ಬರ್ತಾನೆ. ಸಂಗೀರಾಯ 1 ಮತ್ತು ಸಂಗೀರಾಯ 2 ಇಬ್ಬರು ಬರ್ತಾರೆ. ಆ ಸಂಗೀರಾಯ ಈ ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ ತುಂಬ ಶ್ರಮವನ್ನು ವಹಿಸಿದ್ದಾನೆ. ಹಾಗಾಗಿ ಅವನು ವಿಶೇಷ ಏನಪ್ಪಾ ಅಂತಂದ್ರೆ, ಆತ ಸ್ವತಂತ್ರ ರಾಜ. ಎಲ್ಲ ರಾಜರುಗಳು ಸಂಗೀತಪುರ ಮತ್ತು ಗೇರುಸೊಪ್ಪ ಅರಸರನ್ನು ನಾವು ಹುಡುಕಿದವಾಗ ಕೆಲವು ಬಹಳ ಸಂದರ್ಭದಲ್ಲಿ ಈ ವಿಜಯನಗರದ ಅರಸರ ಅಧೀನತೆಯಲ್ಲಿ ಬರ್ತಾರವರು. ಆದರೆ ಆ ಅಧೀನತೆಯನ್ನು ಧಿಕ್ಕರಿಸಿ ಸ್ವತಂತ್ರ ರಾಜನಾಗ್ತಾನೆ ಇವನು. ಯಾವಾಗ ಅಂತಂದರೆ 1408ರಿಂದ 1445ರವರೆಗೆ ಸ್ವತಂತ್ರ ರಾಜನಾಗ್ತಾನೆ. ಸ್ವತಂತ್ರ ರಾಜ ಅಂತ ನಾವು ಹೇಗೆ ಹೇಳ್ತೀವಿ? ಆತನಿಗೆ ಬಂದಿರುವಂತಹ ಬಿರುದುಗಳು, ಆತ ಮಾಡಿರುವಂತಹ ಹೋರಾಟಗಳು. ಒಂದನೇದು ಹೋರಾಟ ಏನಪ್ಪ ಅಂತಂದರೆ, 1417ರಲ್ಲಿ ವಿಜಯನಗರದ ದಂಡನಾಯಕ ಲಕ್ಕಣ್ಣ ನಾಯಕ ಅನ್ನೋನನ್ನು ಸೋಲಿಸ್ತಾನೆ.
ಎಲ್ಲಿ?
ಆತ ಹೊನ್ನಾವರದಿಂದ ಇಲ್ಲಿಗೆ ಬರ್ತಾನೆ ಹೋರಾಟಕ್ಕಾಗಿ. ಆತ ವಿಜಯನಗರದ ಅರಸರುಗಳಿಂದಲೇ ಆತನಿಗೆ ಬಹುಶಃ ಪ್ರಮೋಟ್ ಬಂದಿರಬಹುದು ಅನ್ಸುತ್ತೆ. ಆತನ ವಿರುದ್ಧದ ಹೋರಾಟದಲ್ಲಿ ಮೊದಲನೆಯ ಬಾರಿಗೆ ಗೆಲ್ತಾನೆ. ಆದರೆ ಈತ ಮುಂದುವರೆದು ಹೋಗೋದಿಲ್ಲ. ಆತ ಮತ್ತೆ ಪುನಃ ಹೊನ್ನಾವರಕ್ಕೆ ಸೇರ್ಕೊಳ್ತಾನೆ. ಆನಂತರ 1423ರಲ್ಲಿ ನಗರಿಯ ಕೇಶವರಾಯ ಮತ್ತು ಸಂಗೀರಾಯನ ನಡುವೆ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿಯೂ ಸಹ ಈ ಹೊನ್ನಾವರದ ವಿಜಯನಗರದ ದಂಡನಾಯಕರು ಅಲ್ಲಿಗೆ ಬರ್ತಾರೆ. ಆ ಯುದ್ಧದಲ್ಲಿ ಏನಾಗತ್ತೆ ಅಂತಂದರೆ, ಕೇಶವರಾಯನಿಗೆ ಅಧಿಕಾರವನ್ನು ಕೊಡೋದಕ್ಕೆ ಈ ಸಂಗೀರಾಯ ಒಪ್ಪೋದಿಲ್ಲ. ಹಾಗಾಗಿ ಅವನು ಹೇಗಾದರೂ ಮಾಡಿ ಅಧಿಕಾರವನ್ನು ಪಡಿಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಮೊದಲನೇ ಬಹಳ ಸಂದರ್ಭದಲ್ಲಿ ಹೋರಾಟ ಆಗುತ್ತೆ. ಮೊದಲನೇ ಬಾರಿಗೆ ಗೇರುಸೊಪ್ಪದಲ್ಲಿ ಹೋರಾಟ ನಡೆಯುತ್ತೆ. ಈತ ಗೇರುಸೊಪ್ಪಕ್ಕೆ ಹೋಗ್ತಾನೆ ಸಂಗೀತಪುರದಿಂದ ಸಂಗೀರಾಯ, ಅದರಲ್ಲಿ ಸೋಲ್ತಾನೆ, ವಾಪಸ್ ಬರ್ತಾನೆ. ಆ ಉಮೇದಿಯೊಂದಿಗೆ ಮತ್ತೆ ಪುನಃ ಬರ್ತಾನೆ. ಯಾರು? ಕೇಶವರಾಯ ಮತ್ತು ಲಕ್ಕಣ್ಣ ನಾಯಕ ಮತ್ತು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಹಾಡುವಳ್ಳಿಯಲ್ಲಿ ಬಂದು ಹೋರಾಟ ಮಾಡ್ತಾರೆ. ಆ ಹಾಡುವಳ್ಳಿಯ ಹೋರಾಟದಲ್ಲಿ ಅಥವಾ ಈ ಸಂಗೀತಪುರದ ಹೋರಾಟದಲ್ಲಿ ಮತ್ತೆ ಸಂಗೀರಾಯ ಗೆಲ್ತಾನೆ, ಕೇಶವರಾಯ ಸೋಲ್ತಾನೆ. 1425ರಲ್ಲಿ ಕೇಶವರಾಯ ವಯೋಸಹಜವಾಗಿ ಆತ ಸಾಯ್ತಾನೆ. ಇದಲ್ಲದೆ ಇನ್ನೂ ಒಂದು ಹೋರಾಟ ನಡೆಯುತ್ತೆ. ಬಾರ್ಕೂರಿನ ಅರಸರು ವಿಜಯನಗರದ ಪರವಾಗಿ ಈ ಸಂಗೀರಾಯನ ವಿರುದ್ಧ ಹೋರಾಟಕ್ಕೆ ಬರ್ತಾರೆ. ಆ ಹೋರಾಟದಲ್ಲಿಯೂ ಸಹ ಈತ ಗೆಲ್ತಾನೆ. ಆದರೆ ಆ ಗೆಲ್ಲುವ ಹೋರಾಟದಲ್ಲಿ ಮಾಬೂ ನಾಯಕ ಎನ್ನುವಂತಹ ಈ ಸಂಗೀರಾಯನ ಅಪ್ರತಿಮ ಸೇನಾ ದಂಡನಾಯಕ ತೀರೋಗ್ತಾನೆ. ಸೊ ಆತನಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವೀರಗಲ್ಲು ಸಹ ಇಲ್ಲಿ ನಿರ್ಮಾಣ ಮಾಡಿದ್ದಾನೆ ಅನ್ನುವಂಥದ್ದು ಇದೆ ಇತಿಹಾಸದಲ್ಲಿ.
ಸರ್, ಇಲ್ಲೆಲ್ಲ ನೋಡ್ತಾ ಇದೀವಲ್ಲ, ಇವೆಲ್ಲ ಏನು ಕುರುಹುಗಳು?
ಮೇಡಮ್, ಇದರಲ್ಲಿ ಏನಿದೆ ಅಂತಂದ್ರೆ ಈ ಭಾಗ ಇರುವಂಥದ್ದು ಬಸದಿ ಬೀದಿ. ಒಟ್ಟು 18 ಬಸದಿಗಳು ಬರ್ತವೆ ಇಲ್ಲಿ, ಒಂದಲ್ಲ ಎರಡಲ್ಲ.
ಹಾಡುವಳ್ಳಿ.
ಹಾಡುವಳ್ಳಿಯಲ್ಲಿ 18 ಬಸದಿ. ಪ್ರಮುಖವಾಗಿ ಚಂದ್ರನಾಥ ಸ್ವಾಮಿ ಬಸದಿ, 3 ಚಂದ್ರನಾಥ ಸ್ವಾಮಿ ಬಸದಿಗಳು ಬರ್ತವೆ. ನಮ್ಮ ಎದುರು ಭಾಗದಲ್ಲಿರ್ತಕ್ಕಂತಹದ್ದು ಹೌದು, ಆಮೇಲೆ ಚಂದ್ರಗಿರಿಯಲ್ಲಿರ್ತಕ್ಕಂಥದ್ದು ಹೌದು, ಈ ಭಾಗದಲ್ಲಿರ್ತಕ್ಕಂಥದ್ದು ಹೌದು. ಈ ಚಂದ್ರನಾಥ ಬಸದಿಯ ಸೇರಿದಂತೆ ಒಟ್ಟು 18 ಬಸದಿಗಳು. ಈ ಭಾಗವನ್ನು ಬಸದಿ ಪ್ರಾಂಗಣ ಅಂತ ಕರಿತೀವಿ. ಇದರ ಎದುರಿನ ಪ್ರಾಂಗಣ, ಈಗೇನು ನಾವು ಈ ಕಟ್ಟಡಗಳ ಅವಶೇಷಗಳನ್ನು ನೋಡ್ತಾ ಇದ್ದೀವಲ್ವಾ, ಇಲ್ಲಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅರಮನೆಯ ಕುರುಹುಗಳು ಹಾಗೂ ಏನು ನಾವು ವಿಶ್ವವಿದ್ಯಾನಿಲಯ ಘಟಿಕ ಸ್ಥಾನ ಅಂತ ಹೇಳಿ ಕರಿತೀವಿ, ಆ ಘಟಿಕ ಸ್ಥಾನವೂ ಸಹ ಇಲ್ಲಿತ್ತು.
ಓಹೋ.
ಈಗೇನು ನಾವು ಸೋಂದಾದಲ್ಲಿರ್ತಕ್ಕಂತಹ ನಮ್ಮ ಸ್ವಾಮೀಜಿ ಇದ್ದಾರಲ್ವ, ಅಕಲಂಕ ಕೇಸರಿ ಸ್ವಾಮೀಜಿ, ಆ ಪೀಠದ ಮೂಲವೂ ಸಹ ಇಲ್ಲಿತ್ತು. ಹಾಗಾಗಿ ಈ ಎದುರುಗಡೆ ಕಾಣಿಸ್ತಾ ಇರತಕ್ಕಂತಹ ಭಾಗ ಇದು ಅರಮನೆ ಹಾಗೂ ವಿಶ್ವವಿದ್ಯಾನಿಲಯ, ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕುರುಗಳಾಗಿದ್ದು
ಹಾಗಾದ್ರೆ ರಾಣಿ ಚೆನ್ನಭೈರಾದೇವಿ ಜನಿಸಿದಂತ ಅರಮನೆ ಇದೇ ಭಾಗದಲ್ಲಿ ಇದ್ದಿದ್ದು.
ಇದೇ ಭಾಗದಲ್ಲೇ ಇತ್ತು, ಇದೇ ಭಾಗದಲ್ಲೇ ಇತ್ತು.
ಓಕೆ.
ಹಾಗಾಗಿ ಇದು ವಿಶೇಷವಾಗಿತ್ತು. ಈಗೆಲ್ಲ ಏನಾಗಿದೆ, ಕಾಲದ ದಾಳಿ ಅನಂತರ ಜಾಗ ಇನ್ನೊಬ್ಬರ ಸುಪರ್ದಿಗೆ ಹೋಗುತ್ತೆ, ಅದೆಲ್ಲದರ ಪ್ರಯುಕ್ತವಾಗಿ ಅಲ್ಲಿ ಯಾವುದೇ ಕುರುಹುಗಳು ಉಳಿದಿರೋದಿಲ್ಲ.
ಈ ಕೋಟೆ ಇದೆಯಲ್ಲ, ಈ ಮಾದರಿ ನೋಡ್ತೀವಲ್ಲ, ಇದೆಷ್ಟು ದೂರ ಹೋಗಿದೆ ಸರ್?
ಇದು 1ರಿಂದ 1.5 ಕಿಲೋಮೀಟರ್. ಇದು ಇತ್ತೀಚಿನ ಬದಲಾವಣೆ, ಅಂದರೆ ಕಟ್ಟಿರ್ತಕ್ಕಂಥದ್ದು. ಅದರ ಹಳೆಯ ಅವಶೇಷಗಳ ಮೇಲೂ ಕಟ್ಟಿದ್ದಾರೆ. ಆ ಅವಶೇಷಗಳ ಕಲ್ಲನ್ನು ಸಹ ಪಡೆದು ಕಟ್ಟಿದ್ದಾರೆ. ಸೊ ಹಾಗಾಗಿ ಇದು ಅವಶೇಷಗಳು 1.5 ಕಿಲೋಮೀಟರ್ವರೆಗೂ ಇದ್ದ.
ಓಕೆ, ಇಲ್ಲಿ ಕೆಲವೊಂದು ಬೋರ್ಡ್ ನೋಡ್ತೀವಲ್ಲ, ಇಷ್ಟು ಬಸದಿಗಳನ್ನ ನಾವಿಲ್ಲಿ ನೋಡ್ಬೋದಾ ಇವಾಗ?
ನೋಡಬಹುದು. ಒಟ್ಟು 18 ಬಸದಿಯಲ್ಲಿ ಉಳಿದಿರೋದು ಇವಿಷ್ಟು. ಈಗೇನು 24 ತೀರ್ಥಂಕರರು, ಚವ್ವೀಶ ತೀರ್ಥಂಕರರ ಬಸದಿ ಅಂತ ಹೇಳಿ ಕರಿತೇವೆ. ಆನಂತರ ಅಥವಾ ಚತುರ್ವಿಂಶತಿ ತೀರ್ಥಂಕರರ ಬಸದಿ ಅಂತ ಕರಿತೇವೆ. ಸರಸ್ವತಿ ದೇವಿ ಬಸದಿ, ಪದ್ಮಾವತಿ ದೇವಿ ಬಸದಿ, ಇವಿಷ್ಟು ಒಂದರಲ್ಲೇ ಕಾಣಿಸ್ತೇವೆ. ಚನ್ನನಾಥ ಸ್ವಾಮಿ ಬಸದಿ ಇನ್ನೊಂದು ಭಾಗದಲ್ಲಿ ಇದೆ.
ಇದು ಹಳೇದಾ ಸರ್?
ಇದು ತುಂಬಾ ಹಳೇದು ಚಂದ್ರನಾಥ ಸ್ವಾಮಿ ಬಸದಿ ಇದನ್ನು ಸಹ.
ಹಳೆ ಬಸದಿನ? ಬನ್ನಿ ನೋಡೋಣ ಸರ್. ಇವಾಗ ಗೇರುಸೊಪ್ಪದಲ್ಲಿ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ತಾರೆ, ಅಲ್ಲಿಂದ ಇಲ್ಲಿ ಹಾಡುವಳ್ಳಿಗೆ ಬಂದು ಸಾಮ್ರಾಜ್ಯನ ಕಟ್ಟಿದ್ದು ಹೇಗೆ? ಹಿನ್ನೆಲೆ ಏನು?
ಸಂಗೀರಾಯ ಅನ್ನುವಂಥವನು ಮೊದಲನೇ ರಾಜನಾಗ್ತಾನೆ. ಹಾಗಂತ ಅದಕ್ಕೂ ಮೊದಲು ರಾಜ ಇದ್ದ, ಆತನ ಹೆಸರು ಹೈವರಸ ಅಂತ. ಆತ ಗೇರುಸೊಪ್ಪ ಮತ್ತು ಸಂಗೀತಪುರ ಇವೆರಡನ್ನ ಸೇರಿಸಿಕೊಂಡು ಆಳ್ವಿಕೆ ಮಾಡ್ತಾ ಇದ್ದ.
ಐವರಸ ಎಷ್ಟನೇ ರಾಜ್ಯ?
ಹೈವರಸ ಐದನೇ ರಾಜನಾಗಿ ಬರ್ತಾನೆ. ಮೊದಲನೆಯ ರಾಜ ನಾವು ರಾಜ ಅಂತಂದು ಗುರುತಿಸದೆ ಹೋದರೂ ನಾರಣಾಂಕ ಮತ್ತು ನಾಗಣಾಂಕನನ್ನು ಗುರುತಿಸಬೇಕು. ಆದರೆ ಪೂರ್ಣ ಪ್ರಮಾಣದ ರಾಜನಾಗಿ ಹೊರಹೊಮ್ಮಿದವನು ಅಂತಂದ್ರೆ ಹೊನ್ನ ನರೇಂದ್ರ. ಈತ ಹೊನ್ನ ನರೇಂದ್ರ ಮೂರನೇ ವೀರಬಲ್ಲಾಳನ ಕರಾವಳಿ ಭಾಗದ ಸೇನಾಧಿಕಾರಿಯವನು. ಯಾವಾಗ 1346ರಲ್ಲಿ ಮೂರನೇ ವೀರಬಲ್ಲಾಳ ಉತ್ತರದ ಮಧುರೆಯಲ್ಲಿ ತೀರು ಹೋಗ್ತಾನವನು. ಅಂದರೆ ನಾವು ಇವಾಗಿನ ತಮಿಳುನಾಡಿನಲ್ಲಿ ಆತ ಕಾರಣಾಂತರದಿಂದ ತೀರು ಹೋಗ್ತಾನೆ. ಯಾವಾಗ ಆತ ತೀರು ಹೋಗ್ತಾನಲ್ವ, ಇಲ್ಲಿರ್ತಕ್ಕಂತಹ ಹೊನ್ನ ನರೇಂದ್ರ ಸ್ವತಂತ್ರ ರಾಜನಾಗ್ತಾನೆ. ಆ ನಂತರ ಆತ ಏನು ಮಾಡ್ತಾನೆ ಅಂತಂದರೆ ವಿಜಯನಗರದ ಅಧೀನಕ್ಕೂ ಸಹ ಬರ್ತಾನೆ. ಆತನ ತರುವಾಯ ಒಂದನೇ ಮಂಗಿರಾಯ ಅಥವಾ ಮಂಗಳೇಶ, ಆನಂತರ ಇನ್ನೊಬ್ಬ ಅರಸ ಬರ್ತಾನೆ. ಆಮೇಲೆ ಅವರ ನಂತರ ಬರುವಂಥವನು ಈ ಹೈವರಸ. 1377ರಿಂದ 1400ರವರೆಗೆ ಇವನು ಆಳ್ವಿಕೆಯನ್ನು ಮಾಡ್ತಾನೆ. ಆದರೆ ಇಡೀ ಗೇರುಸೊಪ್ಪ ಸಾಮ್ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಮಹಾಮಂಡಲೇಶ್ವರ ಅಂತ ಕರೆಸಿಕೊಂಡವನು ಹೈವರಸ.
ಮಹಾಮಂಡಲೇಶ್ವರ ಅಂತ ಬಿರುದನ್ನ ಏನಕ್ಕೆ ಕೊಡ್ತಾ ಇದ್ರು?
ಮಹಾಮಂಡಲೇಶ್ವರ ಅನ್ನುವಂತಹ ಬಿರುದು ಇದು ಇಲ್ಲಿಯದ್ದಲ್ಲ, ಅದು ಹೊಯ್ಸಳರ ಕೊಡುಗೆ. ಒಂದು ಪ್ರಾಂತ್ಯದ ಸಂಪೂರ್ಣ ಅಧಿಕಾರವನ್ನು ಅವರಿಗೆ ಕೊಟ್ಟು ಆ ಪ್ರಾಂತ್ಯವನ್ನು ಸಮೃದ್ಧವಾಗಿ ಅವರು ನೋಡಿಕೊಂಡ್ರು ಅಂತಂದರೆ ಅಂತಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ, ಅವರ ಆಯ್ಕೆಯಲ್ಲಿ ಹಲವು ಪರೀಕ್ಷೆಗಳು ಒಳಪಡ್ತಾ ಇದ್ವು, ಅದೆಲ್ಲವನ್ನು ಒಪ್ಪಿಗೆ ಸೂಚಿಸಿ ಅಲ್ಲಿರ್ತಕ್ಕಂತಹ ಸಾಮ್ರಾಟ ಇವರನ್ನು ಮಹಾಮಂಡಲೇಶ್ವರ ಅನ್ನಬಹುದು ಅಂತಂದ್ರೆ ಮಹಾಮಂಡಲೇಶ್ವರ ಪದವಿಯನ್ನು ಕೊಡ್ತಾ ಇದ್ದ.
ಹಾಗಾದ್ರೆ ಇದು ಹೊಯ್ಸಳರ ಅಧೀನದಲ್ಲೂ ಬರ್ತಾ ಇತ್ತಾ?
ಹೊಯ್ಸಳರ ಅಧೀನದಲ್ಲಿ ಪ್ರಾರಂಭದಲ್ಲಿ ಅಧೀನದಲ್ಲಿ ಬರ್ತಾ ಇತ್ತು. ಈ ಹೊನ್ನ ನರೇಂದ್ರ ಹೊಯ್ಸಳರ ಮೂರನೇ ವೀರಬಲ್ಲಾಳನ ಸೇನಾ ದಂಡನಾಯಕ ಅಂತಲೇ ಇದೆ ಶಾಸನದಲ್ಲಿ. ಹಾಗಾಗಿ ಅವರ ಅಧೀನದಲ್ಲಿ ಬರ್ತಾ ಇತ್ತು ಅನ್ನುವಂಥದ್ದಕ್ಕೆ ಎರಡನೇ ಮಾತೇ ಇಲ್ಲ.
ಇಲ್ಲಿ ಸಾಮ್ರಾಜ್ಯ ಉಟ್ಕೊಂಡಿದ್ದು ಹೇಗೆ ಅನ್ನೋ ಕಥೆನ ಹೇಳ್ತಾ ಇದ್ರಿ.
ಆನಂತರ ಏನಾಗುತ್ತೆ ಅಂತಂದರೆ ಈ ಹೈವರಸನಿಗೆ ಒಬ್ಬ ಮಗ ಬರ್ತಾನೆ, ಸಂಗರಾಯ ಅಂತ. ಆತನಿಗೆ ಒಬ್ಬಳು ಮಗಳಿರ್ತಾಳೆ, ಅವಳನ್ನು ಸಂಗೀರಾಯ ಅನ್ನುವಂಥವನಿಗೆ ಕೊಡ್ತಾರೆ. ಈ ಹೊಯ್ಸಳರಲ್ಲಿ ಹೈವರಸನನ್ನ ಸಾಳ್ವಮಲ್ಲ ಅಂತಲೂ ಕರೀತಾರೆ. ಮುಂದಿನ ಪೀಳಿಗೆಗೆ ಬರುತ್ತೆ ಸಾಳ್ವಮಲ್ಲ ಸಂಗೀರಾಯ ಅಂತ ಬರ್ತಾನೆ ಗೇರುಸೊಪ್ಪದಲ್ಲಿ. ಈ ಹೈವರಸನನ್ನು ಸಾಳ್ವಮಲ್ಲ ಅಂತ ಹೇಳಿ ಕರೀತಾರೆ. ಇವನ ಈ ಅಳಿಯ ಸಂಗೀರಾಯ ಅಂತ ಅನ್ನುವಂಥವನು ಈ ಹಾಡುವಳ್ಳಿಯಲ್ಲಿ ಬಂದು ನೆಲೆಯಾಗ್ತಾನೆ. ಮಗ ಸಂಗರಾಯ ಗೇರುಸೊಪ್ಪದಲ್ಲಿ ಇರ್ತಾನೆ. ಈ ಸಂಗೀರಾಯ ಇಲ್ಲಿ ಯಾವಾಗ ನೆಲೆಯಾಗ್ತಾನಲ್ವ, ಇವನು ಸ್ವತಂತ್ರ ರಾಜನಾಗಿ ಇವನು ಅಧಿಕಾರವನ್ನ ನಿಭಾಯಿಸ್ತಾ ಹೋಗ್ತಾನೆ. ಈತ 1408ರಿಂದ 1445ರವರೆಗೆ ಈ ಹಾಡುವಳ್ಳಿ ಸಂಸ್ಥಾನವನ್ನು ಆಳ್ವಿಕೆ ಮಾಡ್ತಾನೆ. ಈತನ ಅವಧಿಯಲ್ಲಿ ತುಂಬ ಸಾಧನೆಗಳು, ಪ್ರಮುಖವಾಗಿ ದೇವಾಲಯಗಳು, ಅದ್ಭುತವಾದ ರಚನೆಗಳನ್ನು ನಾವು ನೋಡಬಹುದು. ಈಗ ನಮ್ಮ ಎದುರಿನಲ್ಲಿರ್ತಕ್ಕಂತಹ ಚಂದ್ರನಾಥ ಸ್ವಾಮಿ ಬಸದಿ ಸಂಗೀರಾಯನ ಕಾಲದಲ್ಲಿ, ಮೊದಲನೇ ಸಂಗೀರಾಯನ ಕಾಲದಲ್ಲಿ ಪ್ರವರ್ಧಮಾನಕ್ಕೆ ಬಂದು ನಿರ್ಮಾಣಗೊಂಡಿರ್ತಕ್ಕಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಕಟ್ಟಡ. ಹಾಗೆಯೇ ನಾವು ನಿನ್ನೆ ದಿನ ನೋಡಿದಿವಿ ಭೀಮೇಶ್ವರದಲ್ಲಿರುವಂತಹ ಕಟ್ಟಡ. ಆ ಕಟ್ಟಡ ಮತ್ತು ಈ ಕಟ್ಟಡ ಎರಡು ಒಂದೇ ರೀತಿಯ ಸಾಮ್ಯತೆಯನ್ನು ಹೊಂದಿದ್ದಾವೆ. ಅಲ್ಲಿರುವ ಕಟ್ಟಡಕ್ಕೆ ಅವರ ಕೊಡುಗೆ ಏನು ಅಂತ ಒಂದು ಚಿಕ್ಕದಾಗಿ ಶಾಸನದಲ್ಲಿ ಬರೆಯಲ್ಪಟ್ಟಿದೆ.
ಹೌದು.
ಹಾಗಾಗಿ ಅಲ್ಲಿಗೂ ಸಹ ಈ ಗೇರುಸೊಪ್ಪ ಅರಸರದ್ದೇ ನಿರ್ಮಾಣ ಅನ್ನುವಂಥದ್ದು ಹೇಳುವಂಥದ್ರಲ್ಲಿ ಎರಡನೇ ಮಾತಿಲ್ಲ.
ಹಾಗಾದ್ರೆ ಯಾವ ಮಾದರಿಯಲ್ಲಿದೆ ಬನ್ನಿ ನೋಡೋಣ.
ನೋಡೋಣ ಬನ್ನಿ.
ಇದೆಲ್ಲ ರಿನೋವೇಷನ್ ಮಾಡಿದಾರಾ?
ಇದನ್ನ ಎಲ್ಲ ಹೊಸ್ದಾಗಿ ಕಟ್ಟಿರೋದು.
ಓ ಹೌದಾ?
ಹೌದು.